ಗಡಿಭಾಗದ ದೂದ್ಗಂಗಾ ಕೃಷ್ಣಾ ನದಿ ನೀರಿನ ಮಟ್ಟದಲ್ಲಿ ಏರಿಕೆ, ನದಿ ತೀರದಲ್ಲಿ ಪಂಪ್ಸೆಟ್ಗಳನ್ನು ಹೊರತೆಗೆಯಲು ರೈತರ ಹರಸಾಹಸ. ಹೌದು, ಮಹಾರಾಷ್ಟ್ರ ಘಟ್ಟ ಪ್ರದೇಶದಲ್ಲಿ ಕಳೆದ ವಾರದಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಗಡಿ ಭಾಗದ ಚಿಕ್ಕೋಡಿ ಮತ್ತು ನಿಪ್ಪಾಣಿ ತಾಲೂಕಿನ ದೂದ್ಗಂಗಾ ಕೃಷ್ಣಾ ನದಿ ನೀರು ಏರಿಕೆ ಕಂಡಿದ್ದರಿಂದ ರೈತರು ಪಂಪ್ಸೆಟ್ಗಳನ್ನ ಹೊರತೆಗೆಯುವಲ್ಲಿ ಹರಸಾಹಸ ಪಡುತ್ತಿರುವ ಘಟನೆ ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳ ಮತ್ತು ಸದಲ್ಗಾ ನದಿ ಪರಿಸರದ ಗ್ರಾಮಗಳಲ್ಲಿ ಕಂಡುಬಂದಿದೆ.
ಅಲ್ಲಿ ನಾ ತೆಗಿತೇನೆ ಚಪ್ಪಲ್ ಕಡೆ.
ಕಳೆದ 2 ತಿಂಗಳುಗಳಿಂದ ಈ ನದಿಗಳ ನೀರಿನ ಮಟ್ಟ ಇಳಿಕೆ ಕಂಡಿದ್ದರಿಂದ ಎಲ್ಲ ರೈತರು ಪಂಪ್ಸೆಟ್ಗಳನ್ನ ನದಿಯೊಳಗೆ ನೀರು ಇದ್ದ ಸ್ಥಳದಲ್ಲಿ ಬಿಟ್ಟಿದ್ದರು. ಆದರೆ ಕಳೆದ 2 ದಿನಗಳಿಂದ ಮಳೆ ಬೀಳುತ್ತಿರುವುದರಿಂದ ದೂದ್ಗಂಗಾ ಮತ್ತು ಕೃಷ್ಣಾ ನದಿ ನೀರಿನ ಮಟ್ಟ ಹೆಚ್ಚುತ್ತಿರುವುದರಿಂದ ರೈತರ ಪಂಪ್ಸೆಟ್ಗಳು ಮುಳುಗಡೆಯಾಗಬಾರದೆಂದು ರೈತರು ನದಿಯಿಂದ ಪಂಪ್ಸೆಟ್ಗಳನ್ನ ಹೊರತೆಗೆಯುತ್ತಿದ್ದಾರೆ. ಇನ್ನು ಮಹಾರಾಷ್ಟ್ರ ಪಶ್ಚಿಮ ಘಟ್ಟಗಳಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿರುವುದರಿಂದ ಚಿಕ್ಕೋಡಿ ತಾಲೂಕಿನ ಕೃಷ್ಣಾ, ದೂದ್ಗಂಗಾ, ವೇದಗಂಗಾ ನದಿಗಳಲ್ಲಿಗೆ ಕ್ಷಣ ಕ್ಷಣಕ್ಕೂ ನೀರಿನ ಮಟ್ಟ ಏರಿಕೆಯಾಗುತ್ತಿದೆ. ಇನ್ನು ನೀರಿನ ಮಟ್ಟ ಹೀಗೆ ಮುಂದುವರೆದರೆ ಪ್ರವಾಹದ ಆತಂಕ ನದಿ ತೀರದ ಗ್ರಾಮಸ್ಥರಲ್ಲಿ ಕಾಡುತ್ತಿದೆ. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.